ನಾಳೆ ಯುಗಾದಿ ವರ್ಷದೊಡಕಾಗುತ್ತೆ. ನಾಳೆ ಬೆಳಿಗ್ಗೆ ಇಡೀ ಮಾಂಸದ ಅಂಗಡಿಗಳು ವ್ಯಾಪಾರಕ್ಕೆ ಅಂತ ಓಪನ್ ಮಾಡಿದ್ರೆ ಇಲ್ಲಿ ಮಾಂಸವನ್ನು ತೆಗೆದುಕೊಳ್ಳೋನು ಯಾರು? ಅವನು ಹಿಂದೂ ಆಗಿರ್ತಾನೆ. ಮಾಂಸವನ್ನು ತಿನ್ನುವವನು ಯಾರು? ಹಿಂದೂ ಆಗಿರ್ತಾನೆ. ಅದೇ ಮಾಂಸವನ್ನು ಅಲ್ಲಿ ಕುರಿಯನ್ನ ಸಾಕಾಣಿಕೆ ಮಾಡುವವನು ಹಿಂದೂ ಆಗಿರ್ತಾನೆ. ಆದ್ರೆ ಅದನ್ನು ತೆಗೆದುಕೊಂಡು ಬಂದು ಬಿಸ್ಮಿಲ್ಲಾ ಹೇಳಿ ಅಲ್ಲನ ಹೆಸರೇಳಿ ಕಡಿದು ಅದನ್ನ ಹಲಾಲ್ ಕಟ್ ಮಾಡಿ ಹಿಂದೂಗಳಿಗೆ ತಿನ್ನೋದು ಕೊಡ್ತೀರಲ್ಲ, ಇದನ್ನ ಇವತ್ತು ಹಿಂದೂಗಳು ಇವತ್ತಿಗೂ ಕೂಡ ಒಪ್ಪಿಕೊಂಡು ನಾವು ತಗೊಂಡು ಬಂದು ಶ್ರದ್ಧಾ ಭಕ್ತಿಯಿಂದ ಮನೆಯಲ್ಲಿ ಅದನ್ನ ನಮ್ಮ ಹಿರಿಯರಿಗೆ ಅಂತ ಹೇಳಿ ಅದನ್ನ ಆಚರಣೆ ಮಾಡೋದಾದ್ರೆ, ಅದನ್ನಿಟ್ಟು ಹಿರಿಯರಿಗೆ ನಾವು ನೈವೇದ್ಯ ಮಾಡ್ತೀವಿ ಅನ್ನೋದಾದ್ರೆ, ಎಲ್ಲಿ ಬಂತು ನಮ್ಮ ಸಂಪ್ರದಾಯ? ಎಲ್ಲಿ ಬಂತು ನಮ್ಮ ಸಂಸ್ಕೃತಿ, ಸಂಸ್ಕಾರಗಳು, ನಂಬಿಕೆಗಳು ಎಲ್ಲಿ ಬಂತು? ಯಾವುದನ್ನು ನಾವು ನಂಬಿಕೆ ಅಂತ ಕರಿತಾ ಇದೀವಿ? ಇವತ್ತು ಇಡೀ ಇಸ್ಲಾಂ ಭಾರತದಲ್ಲಿ ಇದೇ ರೀತಿಯಲ್ಲಿ ಪ್ರತ್ಯೇಕತೆಯನ್ನ ಬಯಸ್ತಾರೆ. ಒಬ್ಬ ಮುಸ್ಲಿಂ ಕಡಿದ್ರೆ ಮಾತ್ರ ಹಲಾಲ್ ಆಗುತ್ತೆ. ಇದರಲ್ಲಿ ಉದ್ಯೋಗ ಹೇಗೆ ಬಂದು ಸೇರ್ಕೊಳ್ಳುತ್ತೆ ನೋಡಿ. ಒಂದು ಮಟನ್ ಅಂಗಡಿ ಅದು ನಾನೇ ಓಪನ್ ಮಾಡ್ಲಿ, XYZ Puneeth Kerehalli open ಮಾಡಿರ್ಲಿ, ಮುನೇಗೌಡರು ಓಪನ್ ಮಾಡಿರ್ಲಿ, ಯಾರಾದ್ರೂ ಓಪನ್ ಮಾಡಿರ್ಲಿ, ಅದು ಹಲಾಲ್ ಆಗಬೇಕು ಅಂದ್ರೆ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಇಟ್ಕೊಂಡು ಮುಸ್ಲಿಂ ವ್ಯಕ್ತಿ ಹಲಾಲ್ ಮಾಡಬೇಕು, ಬಿಸ್ಮಿಲ್ಲಾ ಹೇಳಿ. ಹಾಗಾದ್ರೆ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನು ನಾವು ಕಡ್ಡಾಯವಾಗಿ ಕೆಲಸಕ್ಕೆ ಇಟ್ಕೊಳ್ಳೇಬೇಕು. ಇದು ಜಿಹಾದ್ ಅಲ್ಲದೆ ಮತ್ತಿನ್ನೇನು? ಇದು ಜಿಹಾದ್ ಅಂತಾನೆ ನಾವು ಕರೆಯೋದು. ಅದು ಹಲಾಲ್ ಜಿಹಾದ್ ಅಂದ್ರೆ ತಿನ್ನೋ ಅನ್ನದ ಮೇಲೂ ಕೂಡ ಒಂದು ರೀತಿಯಲ್ಲಿ ಇಸ್ಲಾಂ ಮತ್ತು ಶರೀಯವನ್ನ ಏರುವಂತದ್ದು. ಎಲ್ಲಿಗೆ ಬಂದು ಏರ್ತಾ ಇದ್ದಾರೆ? ಅವ್ರ ರಾಷ್ಟ್ರದಲ್ಲಿ ಏರ್ತಾ ಇದ್ದಾರಾ? ಭಾರತದಲ್ಲಿ ವ್ಯಾಪಾರಕ್ಕೆ ಅಂತೇಳಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳೋಕೆ ಬಂದ ಸಮುದಾಯ ಒಂದು ಭಾರತದಲ್ಲೇ ತಮ್ಮ ಇಸ್ಲಾಮನ್ನ ಬೇರೂರಿ ಅದರಲ್ಲಿ ಶರಿಯಾ ಕಾನೂನನ್ನ ನಮ್ಮ ಮೇಲೆ ಏರ್ತಾ ಇದೆ. ನಮಗೆ ಗೊತ್ತಿಲ್ಲ. ಇವತ್ತು ನಾವು ಅಂಬೂರ್ ಬಿರಿಯಾನಿ ಅಂತ ಹೋಗಿ ತಿಂತೀವಲ್ಲ, ಅಲ್ಲಿ ಅವನಿಗೆ ಹೋಗಿ ನನ್ಗೊಂದು ಜಕ್ಕ ಕಟ್ ಬಿರಿಯಾನಿ ಕೊಡು ಅಂದ್ರೆ ಇಲ್ಲ ಅಂತಾನೆ. ಅವ್ನು ಮುಸಲ್ಮಾನ್ ಬಂದು ಒಂದು ಏ ಹಲಾಲ್ ಬಿರಿಯಾನಿ ಕೊಡು ಅಂದ್ರೆ ಕೊಡ್ತಾನೆ. ಅಂದ್ರೆ ನಮ್ಮದೇ ಭಾರತದಲ್ಲಿ ನಾನು ಕೇಳುವ ಆಹಾರ ನನಗೆ ಸಿಗೋದಿಲ್ಲ, ಬಹುಸಂಖ್ಯಾತ ನಾನು, ನನಗೆ ಬೇಕಾದಂತ ಆಹಾರ ನನಗೆ ಸಿಗೋದಿಲ್ಲ. ಆದ್ರೆ ಅದೇ ಒಬ್ಬ ಮುಸ್ಲಿಂಗೆ ಇದೇ ದೇಶದಲ್ಲಿ ಅವನಿಗೆ ಬೇಕಾದಂತ ಆಹಾರ ಅವನಿಗೆ ಬೇಕಾದಂತ ರೀತಿಯಲ್ಲಿ ಸಿಗುತ್ತೆ. ಇಲ್ಲಿ ಹಂದಿಯನ್ನು ಮಾರಬಾರ್ದು ಅಂದ್ರೆ ಮುಸಲ್ಮಾನರಿಗೋಸ್ಕರ ನಾವು ಹಂದಿ ಕಡಿಯೋಂಗಿಲ್ಲ. ಇಲ್ಲಿ ಪ್ರಾರ್ಥನೆಗೆ ನೀವು ಯಾವುದೇ, ಈ ಜಿಹಾದ್ ಹೇಗಿದೆ, ಇಸ್ಲಾಂ ಜಿಹಾದ್ ಹೇಗಿದೆ ಅಂತಂದ್ರೆ, ಯಾವುದೇ ಮಾರ್ಕೆಟ್ಗೆ ಹೋಗಿ ಹಂದಿ ಇಟ್ಕೊಳ್ಳೋಂಗಿಲ್ಲ. ಈ ದೇಶದ ಬುಡಕಟ್ಟು ಜನಾಂಗದ ಆಹಾರದ ಹಕ್ಕು. ಇವತ್ತು ನಿಮಗೆಲ್ಲರಿಗೂ ಗೊತ್ತಿರಲಿ, ಬೇಟೆ ಆಡುವುದು ಬಹಳ ದೊಡ್ಡ ತಪ್ಪು. ಮೊಲವನ್ನು ಬೇಟೆಯಾಡಿ ತಿನ್ನೋಂಗಿಲ್ಲ ಅಂತ ಹೇಳಿದ್ರು, ನಮ್ಮ ಬುಡಕಟ್ಟು ಜನಾಂಗದ ಆಹಾರ. ಹಂದಿಯನ್ನು ಬೇಟೆಯಾಡಿ ತಿನ್ನೋಂಗಿಲ್ಲ ಅಂತ ಹೇಳಿದ್ರು, ಬುಡಕಟ್ಟು ಜನಾಂಗದ ಆಹಾರ. ಆದ್ರೆ ಗೋವನ್ನ ಹತ್ಯೆ ಮಾಡಬಾರ್ದು ಅಂತ ಯಾರು ಹೇಳಲ್ಲ. ಯಾಕೆ? ಅದು ಮುಸಲ್ಮಾನರ ಆಹಾರ.
ಅವ್ರು ಅದನ್ನು ಕಡಿದು ತಿನ್ಬೋದು, ಪ್ರಾಣಿ ದಯಾ ಸಂಘ ಬರೋದಿಲ್ಲ. ನಾಳೆ ಸಾಲು ಸಾಲು ರಕ್ತ ಹರಿಸ್ತಾರೆ ರಂಜಾನ್ ಹೆಸರಲ್ಲಿ, ಇಡೀ ಗೋವುಗಳ ರಕ್ತವನ್ನು ಬೀದಿ ಬೀದಿಲಿ ಹರಿಸ್ತಾರೆ, ಯಾವ ಪ್ರಾಣಿ ದಯಾ ಸಂಘ ಬರೋದಿಲ್ಲ. ಒಂದು ನವಿಲ್ಗರಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ರೆ ಅಂಗಡಿಗೆ ಹೋಗಿ ಸೀಸ್ ಮಾಡ್ತಾರೆ, ಆಗ ಅಲ್ಲಿ ಪ್ರಾಣಿ ದಯಾ ಸಂಘ. ನಾವು ನೀವು ಇದೆಲ್ಲ ಬಿಡಿ, ಕಬ್ಬಿನ ಇದು ಬಿದಿರು ಕಳಲೆನ ಕಡಿಯೋಂಗಿಲ್ಲ. ಬಿದಿರು ಕಳಲೆನ ಕಡಿದ್ರೆ ಫಾರೆಸ್ಟ್ ಆಫೀಸ್ನವ್ರು ಬರ್ತಾರೆ, ಬಿದಿರು ಕಳಲೆ ಕಡಿಯಂಗಿಲ್ಲ ಇದು ಅಂತ ಹೇಳ್ತಾರೆ. ಬಿದಿರಿನ ಕಳಲೆಯನ್ನ ಕಡಿದು ನಾವು ತಿನ್ನುವಂಗಿಲ್ಲ, ಭಾರತ ಸರ್ಕಾರದ ಕಾನೂನು ಅಂತ ತರ್ತಾರೆ. ಆದ್ರೆ ಗೋವಿನ ಕತ್ತನ್ನ ಕಡಿದು ತಿನ್ನಬಹುದು. ಇದು ಒಟ್ಟಾರೆಯಾಗಿ ಇಸ್ಲಾಂನ ಜಿಹಾದ್ನ ಈ ಹಲಾಲ್ ಅನ್ನೋದೇನಿದೆ ಇದನ್ನ ಸಂಪೂರ್ಣವಾಗಿ ನಾವು ವಿರೋಧ ಮಾಡಲಿಲ್ಲ, ಹಿಂದೂಗಳು ಜಾಗೃತರಾಗಲಿಲ್ಲ. ಹಿಂದೂ ಕಾರ್ಯಕರ್ತರಿಗೆ ಇದನ್ನ ವಿರೋಧ ಮಾಡೋದಕ್ಕೆ ಸಿಗುವಂತ ಏಕೈಕವಾದ ಅಸ್ತ್ರ ಯಾವುದು ಅಂದ್ರೆ, ಹಬ್ಬ ಹರಿದಿನಗಳು ಬಂದಾಗ ನಿಮ್ಮ ವ್ಯಾಪಾರ ನಿಮ್ಮ ಕೈಯಲ್ಲಿರಲಿ, ನಿಮ್ಮ ವ್ಯಾಪಾರ ನಿಮ್ಮವರ ಕೈಯಲ್ಲಿರಲಿ, ಹಲಾಲನ್ನ ತ್ಯಜಿಸಿ ದಸರಾ, ದೀಪಾವಳಿ, ಯುಗಾದಿಯನ್ನ ಆಚರಿಸಿ. ಯುಗಾದಿಯನ್ನ ಆಚರಿಸುವುದು ಸನಾತನದ ಸಂಸ್ಕೃತಿ ಮುಖಾಂತರ ಆಚರಿಸಿ. ನೀವು ಏನೆಲ್ಲ ಮಾಡ್ತಿರೋ ನಿಮ್ಮ ವ್ಯಾಪಾರ ವಹಿವಾಟುಗಳನ್ನ ಕೇವಲ ನಿಮ್ಮವರ ಜೊತೆ ಇಟ್ಕೊಳ್ಳಿ, ಆಗ ಅವರಿಗೆ ಅರಿವಾಗಬೇಕು. ಇವತ್ತು ಇಲ್ಲಿ ಬಂದು ಇಷ್ಟೆಲ್ಲ ಮಾತಾಡೋರು, ನಾಳೆ ನೀವು ಮಾರ್ಕೆಟ್ ಅಲ್ಲಿ ಹೋಗಿ ನಿಂತ್ಕೊಳ್ಳಿ, ಸಂಪೂರ್ಣವಾಗಿ ಇಡೀ ನಮ್ಮ ಯುಗಾದಿ ಹಬ್ಬದ ಅಷ್ಟು ವ್ಯಾಪಾರ ವಹಿವಾಟುಗಳನ್ನ ತೆಗೆದುಕೊಳ್ಳೋದು ಮಾರ್ಕೆಟ್ ನಲ್ಲಿ ಮುಸಲ್ಮಾನರು. ಆದ್ರೆ ಇಲ್ಲಿ ಬಂದು ಹೇಳೋದು ನಾವು ಹಲಾಲು ಪ್ರತ್ಯೇಕತೆ. ನೀವು ಚಾಕ್ಲೇಟ್, ಮಕ್ಕಳಿಗೆ ಚಾಕ್ಲೇಟ್ ತಗೋಬೇಕಾದ್ರೆ, ನೀವು ಇಲ್ಲಿಂದ ಬೆಂಗಳೂರು ಟು ಮೈಸೂರು ಹೋಗ್ಬೇಕಾದ್ರೆ ಅಕ್ಕಪಕ್ಕ ಇರ್ತಕ್ಕಂಥ ಯಾವುದೇ ಅಂಗಡಿಗೆ ಹೋಗ್ಲಿ, ಚಾಕ್ಲೇಟ್ ಇಂದ ಹಿಡಿದು ಅವ್ನು ತೆಗೆದುಕೊಳ್ಳೋ ಬಿಸ್ಕೆಟ್ ವರ್ಗೂ ಹಲಾಲ್ ಸಿಗುತ್ತೆ. ಆದ್ರೆ ಹಿಂದೂಗಳಿಗೆ ಪ್ರತ್ಯೇಕವಾಗಿ ಯಾವುದು ಕೂಡ ಸಿಗೋದಿಲ್ಲ. ಹಾಗಾದ್ರೆ ಇಲ್ಲಿ ಪ್ರತ್ಯೇಕತೆಯನ್ನ ಹಲಾಲ್ ಹೆಸರಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇಸ್ಲಾಂ ಸಂಘಟನೆಗಳು. ಈ ಜಿಹಾದ್ನ ವಿರುದ್ಧ ಹಿಂದೂ ಕಾರ್ಯಕರ್ತರು ಜಾಗೃತರಾಗಬೇಕು, ಕೂಡಲೇ ಕಾರ್ಯಪ್ರವೃತ್ತರಾಗಬೇಕು. ಎಲ್ಲೆಲ್ಲಿ ಈ ವಿಚಾರವಾಗಿ ಅನಧಿಕೃತವಾಗಿ ಹಲಾಲ್ ಸರ್ಟಿಫಿಕೇಶನ್ ಏನ್ ನಡೀತಿದೆ, ಯೋಗಿ ಅವರ ಸರ್ಕಾರಕ್ಕೆ ಉತ್ತರ ಭಾರತದಲ್ಲಿ ಹಲಾಲ್ ಸರ್ಟಿಫಿಕೇಶನ್ ಕ್ಯಾನ್ಸಲ್ ಮಾಡುವ ತಾಕತ್ತಿದೆ ಅನ್ನೋದಾದ್ರೆ, ಕರ್ನಾಟಕದಲ್ಲಿ ಸಂವಿಧಾನ ಸಂವಿಧಾನ ಅಂತ ಹೇಳುವ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಕೇಳ್ತವೆ, ಹಲಾಲ್ ಹೆಸರಲ್ಲಿ ಯಾಕ್ರಿ ನೀವು ಸರ್ಟಿಫಿಕೇಶನ್ ಕೊಡೋದಕ್ಕೆ ಬಿಟ್ಟಿದ್ದೀರಾ? ಮೊದಲು ಹಲಾಲ್ ಸರ್ಟಿಫಿಕೇಶನ್ ನ ಕ್ಯಾನ್ಸಲ್ ಮಾಡಿ. FFSI ಭಾರತದ ಸರ್ಕಾರದ ಅಧಿಕೃತವಾಗಿ ಕೊಡ್ತಕ್ಕಂಥ FFSI ಮಾತ್ರ ಸಾಕು ಅಂತ ಹೇಳಿ ಆದೇಶ ಹೊರಡಿಸಿ. ಅನಧಿಕೃತವಾಗಿ ನಾವು ಈಗ ಹೇಳ್ತಾ ಇದ್ದೀವಿ, ಇದೇ ರೀತಿ ಅನಧಿಕೃತವಾಗಿ ಹಲಾಲ್ ಸರ್ಟಿಫಿಕೇಶನ್ ನೀವು ಕೊಟ್ಟಿದ್ದೆ ಆದ್ರೆ ನಾವು ಮುಂದಿನ ದಿನಗಳಲ್ಲಿ ಇದಕ್ಕೆ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ. ಎಲ್ಲ ಹಲಾಲ್ ಪ್ರಾಡಕ್ಟ್ ಗಳನ್ನ ಬೀದಿ ಬೀದಿಲಿ ಸುಟ್ಟಾಕ್ತವೆ. ಅನಧಿಕೃತವಾಗಿ ಕಾನೂನು ಬಾಹಿರವಾಗಿರ್ತಕ್ಕಂಥ ಅಷ್ಟು ಹಲಾಲ್ ಪ್ರಾಡಕ್ಟ್ ಗಳನ್ನ ಬೀದಿ ಬೀದಿಲಿ ಸುಟ್ಟು ಹಾಕ್ತವೆ. ಹೇಗೆ ಗಾಂಧಿ ಮತ್ತು ವೀರ್ ಸಾವರ್ಕರ್ ಅವರು ಈ ವಿದೇಶಿ ಬಟ್ಟೆಗಳನ್ನು ತಂದು ಸುಟ್ಟು ಹಾಕಿ ಆ ಒಂದು ಅಭಿಯಾನವನ್ನು ಆರಂಭ ಮಾಡಿದ್ರು, ಅದೇ ರೀತಿ ಭಾರತದ ಹಳ್ಳಿ ಹಳ್ಳಿಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಹಿಂದೂ ಕಾರ್ಯಕರ್ತರು ಹಲಾಲ್ ಪ್ರಾಡಕ್ಟ್ ಗಳನ್ನ ತೆಗೆದುಕೊಂಡು ಬೀದಿಲಿ ಬಂದು ಅನಧಿಕೃತವಾಗಿ ಕಾನೂನು ಬಾಹಿರವಾಗಿರ್ತಕ್ಕಂಥ ಹಲಾಲ್ ಪ್ರಾಡಕ್ಟ್ಗಳನ್ನ ಬೀದಿಲಿ ಸುಟ್ಟು, ಬೀದಿಲಿ ಸುಡೋದ್ರ ಮುಖಾಂತರ ನಮ್ಮ ಕಾರ್ಯಕರ್ತರು ಹಲಾಲ್ ವಿರುದ್ಧ ಹೋರಾಟವನ್ನು ಆರಂಭ ಮಾಡ್ತಾರೆ. ಇವತ್ತು ನಮ್ಮ ಮೇಲೆ ಇದು ಏರಿಕೆ ಆಗ್ತದೆ, ಅಲೆ ಹಲಾಲ್ ನಿಷಿದ್ಧವಾಗಬೇಕು. ಈ ಯುಗಾದಿಯ ಸಂದರ್ಭದಲ್ಲಿ ಪ್ರತಿ ಹಬ್ಬ ಬಂದಾಗ ಯಾಕೆ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳು ಕಾರ್ಯಪ್ರವೃತ್ತರಾಗ್ತಾರೆ ಅಂತ ಅಂದ್ರೆ, ಈ ಮೂಲಕವಾದ್ರೂ ಕೂಡ ಜನರಿಗೆ ಮಾಧ್ಯಮಗಳ ಮುಖಾಂತರ, ಈ ವಿಡಿಯೋಗಳ ಮುಖಾಂತರ ಕಾರ್ಯಕರ್ತರು ಕಾರ್ಯಪ್ರವೃತ್ತರಾಗ್ಲಿ ಮತ್ತು ಹಿಂದೂಗಳು ಜಾಗೃತರಾಗ್ಲಿ, ಹಲಾಲ್ ಬಹಿಷ್ಕಾರ ಮಾಡಿ. ಎಲ್ಲಿವರೆಗೂ ನೀವು ಹಲಾಲ್ನ ಬಹಿಷ್ಕಾರ ಮಾಡೋದಿಲ್ವೋ, ಎಲ್ಲಿವರೆಗೂ ನಿಮ್ಮ ಮಕ್ಕಳಿಗೆ ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸೋದಿಲ್ವೋ, ನಿಮ್ಮ ಮನೆಯಲ್ಲಿ ಜಾಗೃತಿಯನ್ನು ಮೂಡಿಸೋದಿಲ್ವೋ, ಬಹಳ ದೊಡ್ಡ ಹೊಡೆತ ನಮಗೆ ಬೀಳುತ್ತೆ. ಬಹಳ ಇದು ಒಂದು ರೀತಿಯಲ್ಲಿ ಇಂಡೈರೆಕ್ಟ್ ಟ್ಯಾಕ್ಸ್ ಹೋಗಿ ಸೇರ್ತಾ ಇದೆ. ಇವತ್ತು ನಿಮಗೆ ಗೊತ್ತಿರಲಿ, ಜಮಿಯತ್ ಉಲೇಮಾ ಎ ಹಿಂದ್ ಅಂತ ಹೇಳಿ ಹಲಾಲ್ ಸರ್ಟಿಫಿಕೇಶನ್ ಕೊಡ್ತಕ್ಕಂಥ ಈ ಜಮಿಯತ್ ಉಲೇಮಾ ಎ ಹಿಂದ್ ಮೊನ್ನೆ ಮೊನ್ನೆ ಮಂಡ್ಯದಲ್ಲಿ ಅಲ್ಲಾಹು ಅಕ್ಬರ್ ಅಂತ ಕೂಗಿದ ಹುಡುಗಿಗೆ 5 ಲಕ್ಷ ಕೊಟ್ಟಿದ್ರಿಂದ ಹಿಡಿದು ಇವತ್ತು ಯಾರೆಲ್ಲ ದೇಶದಲ್ಲಿ ಭಯೋತ್ಪಾದನೆ ಕೃತ್ಯವನ್ನು ಮಾಡ್ತಾರೋ, ಯಾರು ಆ ಭಯೋತ್ಪಾದನಾ ಕೃತ್ಯದಲ್ಲಿ NIA arrest ಮಾಡಿ ಒಳಗಡೆ ಬಿಡುತ್ತೋ ಅವರಿಗೆ ಎಲ್ಲ ರೀತಿ ಸೌಕರ್ಯವನ್ನು ಕೊಡ್ತಾ ಇರ್ತಕ್ಕಂಥದ್ದು ಇದೇ ಜಮಿಯತ್ ಉಲೇಮಾ ಎ ಹಿಂದ್. ಇದು ಅವರ ವೆಬ್ಸೈಟ್ ನಲ್ಲಿ ಬಹಿರಂಗವಾಗಿದೆ. ಜಿಂಕೆ ಮಾಂಸ ತಿನ್ನೋಂಗಿಲ್ಲ ಅಂತ ಹೇಳಿ ಭಾರತ ಸರ್ಕಾರ ಆದೇಶವನ್ನು ಹೊರಡಿಸಿ ಜಿಂಕೆ ಬೇಟೆ ಆಡೋದು, ಜಿಂಕೆ ಮಾಂಸವನ್ನು ತಿನ್ನೋದು, ಜಿಂಕೆ ಮಾಂಸಕ್ಕಾಗಿ ಜಿಂಕೆಯನ್ನ ಸಾಯಿಸೋದೇ ಅಪರಾಧವಾಗಿರ್ಬೇಕಾದ್ರೆ ಇವರ ಹಲಾಲ್ ಸರ್ಟಿಫಿಕೇಶನ್ ನಲ್ಲಿ ಜಿಂಕೆ ಮಾಂಸ ಹಲಾಲ್ ಹೇಗೆ ಮಾಡ್ತಾರೆ ಇದನ್ನ? ಜಿಂಕೆಯನ್ನ ಇವ್ರ ವೆಬ್ಸೈಟ್ ನಲ್ಲಿ ಹೇಗೆ ಬರ್ಕೊಳ್ತಾರೆ ಇದನ್ನ? ಇವ್ರ ವೆಬ್ಸೈಟ್ ಅಲ್ಲಿ ಜಿಂಕೆ ಹಲಾಲ್ ಅಂತ, ಹಲಾಲ್ ಮಾಂಸಗಳು ಅಂತ ಬರ್ತಾವ. ಯಾವ್ಯಾವ್ದು ಹಲಾಲ್ ಮಾಂಸಗಳು ಅಂತ ಪಟ್ಟಿ ಇದೆ. ಅದರಲ್ಲಿ ಈ ಸಂಸ್ಥೆಗಳು ಹೊರಡಿಸುವಂತ ಪ್ರಾಣಿಗಳ ಹೆಸರಲ್ಲಿ ಜಿಂಕೆಯನ್ನ ಹೇಗೆ ತಂದ್ರು ಇವರು? ಹಾಗಾದ್ರೆ ಜಿಂಕೆ ವಧೆ ಮಾಡ್ಲಿಕ್ಕೆ ಇಂಡೈರೆಕ್ಟ್ ಆಗಿ ಇವರು ಪ್ರಚೋದನೆ ಕೊಡ್ತಾ ಇಲ್ವಾ? ಇದು ಸರ್ಕಾರದ ಗಮನಕ್ಕಿಲ್ವಾ? ಸರ್ಕಾರ ಈ ಬಗ್ಗೆ ಕಾರ್ಯಪ್ರವೃತ್ತರಾಗಬೇಕು, ಹಿಂದೂಗಳು ಕಾರ್ಯಪ್ರವೃತ್ತರಾಗಬೇಕು. ಹಿಂದೂಗಳು ಈ ಹಲಾಲ್ ಬೋರ್ಡ್ ಹಾಕೊಂಡು ಎಲ್ಲೆಲ್ಲಿ ಇರ್ತಾರೋ, ಇದು ಅನಧಿಕೃತವಾದ ಬೋರ್ಡ್. ಹಲಾಲ್ ಬೋರ್ಡ್ ಇರೋದನ್ನ ತೆರವುಗೊಳಿಸೋದಕ್ಕೆ ನಾವು ಜಿಲ್ಲಾಡಳಿತಕ್ಕೆ, ಪೊಲೀಸ್ನವರಿಗೆ ಮನವಿ ಮಾಡಬೇಕು. ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳಿಗೆ ಹೇಳ್ಬೇಕು, ಹಲಾಲ್ ಬೋರ್ಡ್ ಅನ್ನ ತೆರವುಗೊಳಿಸಿ ಅಂತ. ನೀನು ಹಲಾಲ್ ಹಾಕಿ ಮುಸಲ್ಮಾನನ ಬಾಯಲ್ಲಿ ಹಲಾಲ್ ಸಿಗುತ್ತೆ ಅನ್ನೋದಾದ್ರೆ ಹಿಂದೂಗಳಿಗೂ ಪ್ರತ್ಯೇಕವಾಗಿ ನೀನು ಸ್ಥಾನ ಕೊಡು. ನಾವು ಬಂದು ಹಿಂದೂಗಳು ಕೇಳಿದಾಗ ಹಿಂದೂಗಳಿಗೂ ನೀನು ಸಪರೇಟ್ ಆಗಿ ಕೊಡೋ ತಾಕತ್ತಿದ್ರೆ ಮಾತ್ರ, ಹಲಾಲ್ ಬಿರಿಯಾನಿ ಜೊತೆ ಜಟ್ಕಾ ಬಿರಿಯಾನಿ ಕೊಡೋ ತಾಕತ್ತಿದ್ರೆ ಮಾತ್ರ ನೀನು ಹಲಾಲ್ ಅಂತ ಬೋರ್ಡ್ ಹಾಕು. ಇಲ್ಲ ಅಂತ ಅಂದ್ರೆ ಹಲಾಲ್ ಬೋರ್ಡ್ ಅನ್ನು ಹಾಕೋಬಾರ್ದು ನೀನು. ನಿನಗೆ ಆ ನೈತಿಕತೆ ಇರೋದಿಲ್ಲ. ದಯವಿಟ್ಟು ಕಾರ್ಯಕರ್ತರು ಪ್ರವೃತ್ತರಾಗಬೇಕು. ಈ ವಿಚಾರದಲ್ಲಿ ನೀವೆಲ್ಲರೂ ಕೂಡ ಹಲಾಲ್ ಬೋರ್ಡ್ಗಳನ್ನ ತೆರವುಗೊಳಿಸಬೇಕು. ಮತ್ತು ನಾಳೆ ಏನು ಯುಗಾದಿ ಹಬ್ಬ 30ನೇ ತಾರೀಕು ಬರುತ್ತೆ, ಎಲ್ಲರೂ ಕೂಡ ನಾನು ಹೇಳ್ತಾ ಇದ್ದೇನೆ, ಎಲ್ಲ ರೀತಿಯ ಹಲಾಲ್ ಆಹಾರಗಳನ್ನ, ಉತ್ಪನ್ನಗಳನ್ನ ಬಹಿಷ್ಕಾರ ಮಾಡಬೇಕು. ಈ ಬಹಿಷ್ಕಾರದಿಂದ ಮಾತ್ರವೇ ಆರ್ಥಿಕ ಮತ್ತು ಈ ರೀತಿಯ ಹಲಾಲನ್ನ ಬಹಿಷ್ಕಾರ ಮಾಡೋದ್ರಿಂದ ಮಾತ್ರವೇ ಭಾರತಕ್ಕೆ ಸದೃಢವಾದಂತ ಸೈನಿಕರನ್ನ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ. ಭಯೋತ್ಪಾದನೆ ಹೆಸರಲ್ಲಿ ಇವತ್ತು ಬಂದು ನಮ್ಮ ಸೈನಿಕರ ಹತ್ಯೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇದೇ ಜಮಿಯತ್ ಉಲೇಮಾ ಹೀಗಿಂದು ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಿಕೊಂಡು ಡೈರೆಕ್ಟ್ ಆಗಿ ಅದನ್ನ ವೆಬ್ಸೈಟ್ ಅಲ್ಲಿ ಹಾಕ್ತಾರೆ. ಆದ್ರೆ ನೀವು ಇದೇ ಸೈನಿಕರ ಉಸಿರಿಗೆ ಕಂಟಕವಾಗಿರ್ತಕ್ಕಂಥ ಆ ಜಮಿಯತ್ ಉಲೇಮಾಗೆ ಹಿಂದಿಗೆ ಬಿಸ್ಕೆಟ್ ಪ್ಯಾಕೆಟ್ ತಗೊಳ್ಳೋದ್ರಿಂದ ಹಿಡಿದು ಆ ಹಲಾಲ್ ಉತ್ಪನ್ನಗಳನ್ನ ತೆಗೆದುಕೊಳ್ಳೋದ್ರ ಮುಖಾಂತರ ಸೈನಿಕನ ಹತ್ಯೆಗೆ ನೀವೇ ಹಣ ಕೊಡ್ತಾ ಇದ್ದೀರಲ್ಲ, ಇದನ್ನ ಮೊದಲು ನಿಲ್ಲಿಸಿ. ಈ ವಿಚಾರವಾಗಿ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಬಹಳಷ್ಟು ಹೋರಾಟಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಸಮಿತಿಯಲ್ಲಿ ಹಲಾಲ್ಗೆ ಪುಸ್ತಕ ಇದೆ. ಎಷ್ಟು ವರ್ಷದಿಂದ ಹಲಾಲ್ ಈ ಕೃತ್ಯ ನಡೀತಿದೆ ಅನ್ನೋದಕ್ಕೆ ಪುಸ್ತಕ ಇದೆ. ಅದರ ಬಗ್ಗೆ ಹೆಚ್ಚಿನ ವಿವರಣೆ ಬೇಕು ಅಂತಂದ್ರೆ ಸಮಿತಿಯ ವೆಬ್ಸೈಟ್ ಇದೆ, ವೆಬ್ಸೈಟ್ಗೆ ಹೋಗಿ ವೆಬ್ಸೈಟ್ ಅಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದೆ. ಅನೇಕರು ಈ ವಿಚಾರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಯುಗಾದಿ ಬಂದಾಗ ಮಾತ್ರ ಅಲ್ಲ, ಪ್ರತಿ ಬಾರಿ ನಾವು ಇದನ್ನ ಧ್ವನಿ ಎತ್ತಿದ್ದೇವೆ, ಪ್ರತಿ ಬಾರಿ ಇದರ ಬಗ್ಗೆ ಹೋರಾಟ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಬಾರಿಯೂ ಕೂಡ ಇದಕ್ಕೆ ಹೋರಾಟ ನಡೆಯುತ್ತೆ. ನಾವು ಮತ್ತೆ ಮತ್ತೆ ಹಿಂದೂ ಸಮಾಜದಲ್ಲಿ ಕೇಳ್ಕೊಳ್ಳೋದು ಒಂದೇ ಮಾತು, ಹಲಾಲ್ ಬಹಿಷ್ಕಾರ ಹಿಂದೂ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡಿ. ಹಿಂದೂ ಹಬ್ಬ ಹರಿದಿನಗಳನ್ನ ಹಲಾಲ್ ಬಹಿಷ್ಕಾರ ಮಾಡೋದ್ರ ಮುಖಾಂತರ ಆಚರಿಸಿ. ದಯವಿಟ್ಟು ನಾಳೆ ಯುಗಾದಿಯನ್ನ ಹಲಾಲ್ ಬಹಿಷ್ಕರಿಸಿ ಮಾಡಿ. ಎಲ್ಲ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮೆಲ್ಲರಿಗೂ ಹೊಸ ವರ್ಷ ಅದು ಯುಗಾದಿ. ಯುಗಾದಿಗೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ, ಬೇವು ಬೆಲ್ಲ ತಿಂದು ನಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಮತ್ತಷ್ಟು ಸ್ವಾರಸ್ಯವಾದಂತ ಸಾಮರಸ್ಯವಾದ ಸಮಾಜವನ್ನು ಕಟ್ಟುತ್ತಾ ಹಿಂದೂ ರಾಷ್ಟ್ರಕ್ಕಾಗಿ ಸಂಕಲ್ಪವನ್ನು ತೊಟ್ಟು ನಾವೆಲ್ಲರೂ ಮುನ್ನಡೆಯೋಣ, ಮತ್ತಷ್ಟು ಹೆಜ್ಜೆಯನ್ನು ಇಡೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.
ಸರ್, ಒಂದು ಸಣ್ಣ.